ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ಐಂ ವಾಗ್ವಾದಿನೀ ನಮಃ. ಕ್ಷೀರಸಾಗರ ಮಂಥನ ತದನಂತರ ರಾಮಾಯಣ ಮಹಾಭಾರತ ಕಾಲದಲ್ಲಿ ಕೂಡ ಈ ಕುಂಭಮೇಳ ಬಗ್ಗೆ ಪ್ರಸ್ತಾವನೆ ಹಲವಾರು ಋಷಿಗಳು, ತಪಸ್ವಿಗಳು, ಜ್ಞಾನಿಗಳು, ಭಕ್ತರು ಅವರವರ ದಿವ್ಯದೃಷ್ಟಿಯಿಂದ ಪ್ರಕೃತಿಯಲ್ಲಿ ಸೂಕ್ಷ್ಮ ರೂಪದಲ್ಲಿ ಆಗುವ ವ್ಯತ್ಯಾಸಗಳನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಕೂಡ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರು 850 ವರ್ಷದಿಂದ 900 ವರ್ಷ ಹಿಂದೆಯೇ ಪ್ರಾರಂಭ ಮಾಡಲಾಗಿದೆ. ಗ್ರಹಗಳ ಸಂಗಮ, ಗ್ರಹಗಳ ಮಿಶ್ರಮ ಆಧಾರವಾಗಿ ಈ ಕುಂಭಮೇಳ ಭೂಲೋಕದಲ್ಲಿ ಮಾನವ ಕುಲಕ್ಕೆ ಅತೀಂದ್ರಿಯ ಶಕ್ತಿಗಳನ್ನು ಪಡಿಬಹುದು ಅಂತ ಪ್ರಸ್ತಾವನೆ ಮಾಡಲಾಗಿದೆ. ಆರೋಗ್ಯದ ವಿಷಯ, ಕುಟುಂಬದ ವಿಷಯ, ಸಮಾಜದ ವಿಷಯ, ದೇಶದ ವಿಷಯಗಳನ್ನು ಕೂಡ ಕೊನೆಗೆ ಪರಮೇಶ್ವರ ದರ್ಶನಕ್ಕೆ ಕೂಡ ಈ ಕುಂಭಮೇಳ ಸ್ನಾನಗಳಿಂದ ಲಾಭ, ಪುಣ್ಯ, ದೈವದರ್ಶನ ಪಡಿಬಹುದು ಅಂತ ಭಾವನೆಯಿಂದ ಸಕಲ ದೇವತಾ ಋಷಿಮುನಿಗಳು, ಸಾಧುಗಳು, ಸಂತರು, ಭಕ್ತರು, ವ್ಯಾಪಾರಸ್ಥರು, ಅಘೋರಿಗಳು, ನಾಗಸಾಧುಗಳು, ಗಂಧರ್ವ, ಕಿಂಪುರುಷ, ಕಿನ್ನರ, ನಾಗಜಾತಿ, ಸಮಸ್ತ ಜಾತಿ ಪುಣ್ಯಸ್ನಾನ ಮಾಡೋ ಆಚರಣೆ ಭಾರತ ದೇಶ ಸಾಂಪ್ರದಾಯದಲ್ಲಿ ಇದೆ. ಸಮಸ್ತ ಪ್ರಪಂಚ ಮಾನವ ಕುಲಕ್ಕೆ ಕೂಡ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವ ಕಾರಣಗಳನ್ನು ತಿಳ್ಕೊಂಡು ವಿದೇಶಿಯರು ಕೂಡ ಕುಂಭಮೇಳ ಸ್ನಾನವನ್ನು ಆಚರಣೆ ಮಾಡುತ್ತಾ ಇದ್ದಾರೆ. ಕುಂಭಮೇಳಗಳಲ್ಲಿ ಮೊದಲನೇ ಕುಂಭಮೇಳ ಸಾಧಾರಣ ಕುಂಭಮೇಳ, 4 ವರ್ಷಕ್ಕೆ ಒಂದು ಬಾರಿ ಆಯಾ ನದಿ ಪ್ರಾಂತ ತೀರದಲ್ಲಿ ಆಚರಣೆ ಮಾಡಲಾಗುತ್ತದೆ. ಎರಡನೇ ಕುಂಭಮೇಳ ಅರ್ಧ ಕುಂಭಮೇಳ. ಅರ್ಧ ಕುಂಭಮೇಳ ಪ್ರತಿ 6 ವರ್ಷಕ್ಕೆ, ಇದು ಹರಿದ್ವಾರ್, ಉಜ್ಜಯಿನಿ, ನಾಸಿಕ್. ಪೂರ್ಣ ಕುಂಭಮೇಳ ಇದು ಪ್ರತಿ 12 ವರ್ಷಕ್ಕೆ ಒಂದು ಬಾರಿ, ಇದು ಹರಿದ್ವಾರ್ ಮತ್ತು ಪ್ರಯಾಗ. ಮಹಾಪೂರ್ಣ ಕುಂಭಮೇಳ ಪ್ರತಿ 144 ವರ್ಷಕ್ಕೆ ಒಂದು ಬಾರಿ, ಅಂದರೆ 12 ಪೂರ್ಣ ಕುಂಭಮೇಳಗಳು ಕೂಡಿ ಒಂದು ಮಹಾಪೂರ್ಣ ಕುಂಭಮೇಳ ಆಗುತ್ತೆ. ಇದು ಪ್ರಯಾಗ. ಕೆಲವರು ಅಲಹಾಬಾದು, ಇಲಹಾಬಾದು ಅಂತ ಕೂಡ ಹೇಳುತ್ತಾರೆ. ಕುಂಭಮೇಳಗಳನ್ನು ಪ್ರಕೃತಿಯಲ್ಲಿ ಆಗುವ ವ್ಯತ್ಯಾಸಗಳನ್ನು ಯಾವ ಶಾಸ್ತ್ರಜ್ಞ ಕೂಡ ಎಷ್ಟೋ ತಾಂತ್ರಿಕ ವಿದ್ಯೆಗಳು ಇದ್ದರೆ ಕೂಡ ವಿವರಣೆ ಮಾಡಲಿಕ್ಕೆ ಆಗಿಲ್ಲ. ಆದರೆ ನಮ್ಮ ಸನಾತನ ಭಾರತ ದೇಶ ಋಷಿಗಳು, ಸಿದ್ಧಿಪುರುಷರು, ಜ್ಞಾನಿಗಳು, ಗುರುಗಳು, ಭಕ್ತರು, ಸಂತರು ಗ್ರಹಗಳ ಸಂಗಮ, ಗ್ರಹಗಳ ಮತ್ತು ರಾಶಿಗಳ ಸಂಗಮ ಸ್ಪಷ್ಟವಾಗಿ ವಿವರಿಸಿ ಕೆಲವು ಪವಿತ್ರ ಪ್ರದೇಶಗಳಲ್ಲಿ ಕೇವಲ ಕುಂಭಮೇಳ ಸ್ನಾನ ಆಚರಣೆ ಮಾಡಿದರೆ ಸಾಕು, ಮೋಕ್ಷಕ್ಕೆ ಪ್ರಯಾಣ ಮಾಡಬಹುದು ಅಂತ ನಮ್ಮ ಭಾರತೀಯ ಮತ್ತು ಸರ್ವಮಾನವ ಕುಲಕ್ಕೆ ವ್ಯಕ್ತಪಡಿಸಿದ್ದಾರೆ. ಮಹಾಪೂರ್ಣ ಕುಂಭಮೇಳಗಳಲ್ಲಿ ಪುಣ್ಯಸ್ನಾನ ಆಚರಣೆ ನಂತರ ಅವರವರ ಕೋರಿಕೆಗಳ ಪ್ರಾಪ್ತಿಗೆ ತ್ರಿಮಾತೆಗಳಾಗಿರುವ ಅಮ್ಮ ಗಂಗಾದೇವಿ, ಯಮುನಾದೇವಿ, ಸರಸ್ವತಿ ದೇವತೆಗಳನ್ನು ತೃಪ್ತಿಪಡಿಸುವ ಒಂದು ವಿಧಾನವನ್ನು ಮಾಡಿದರೆ ಅತಿ ಉತ್ತಮ. ಆ ವಿಧಾನ 3 ಬಣ್ಣದ ವಸ್ತ್ರಗಳು, ಬಿಳಿ, ಕೆಂಪು, ಅರಿಶಿನ, ರವಿಕೆ ವಸ್ತ್ರಗಳು ಅಥವಾ ಆದರೆ ಒಂದೇ ಒಂದು ಹಸಿರು ಸೀರೆ ಮತ್ತು ಅರಿಶಿನ ಕುಂಕುಮ ಅದರ ಜೊತೆಗೆ ನವಗ್ರಹಗಳಿಗೆ ಸಂಬಂಧಪಟ್ಟಿರುವ ಕಾಳುಗಳು ಗೋಧಿ, ಅಕ್ಕಿ, ಕಡಲೆ, ಉದ್ದು, ಹೆಸರು, ಅವರೆಕಾಳು, ಹುರುಳಿ, ಎಳ್ಳು, ತೊಗರಿ ಎಲ್ಲ ಕಾಳುಗಳನ್ನು ಬೇರೆ ಬೇರೆ ಪೇಪರ್ಗಳಲ್ಲಿ ಮಾತ್ರ ಕಟ್ಟಿಕೊಂಡು ಒಂದೊಂದು ಕಾಳುಗಳನ್ನು ಮಾತ್ರ ನದಿಯಲ್ಲಿ ಪುಣ್ಯಸ್ನಾನ ತದನಂತರ ಅರ್ಪಿಸುತ್ತಾ ಈ ಕೆಳಗಿನ ನಾಮಗಳನ್ನು ಸ್ಮರಣೆ ಮಾಡಬೇಕು. ಗೋಧಿ ಕಾಳಿಗೆ ಓಂ ಮಿತ್ರಾಯ ನಮಃ, ಅಗ್ನಿದೇವತಾಯ ನಮಃ, ರುದ್ರದೇವಾಯ ನಮಃ. ಅಕ್ಕಿ ಕಾಳಿಗೆ ಓಂ ಚಂದ್ರಾಯ ನಮಃ, ಓಂ ಶ್ರೀ ಗೌರೀ ದೇವಿ ನಮಃ. ಕಡಲೆಕಾಳಿಗೆ ಓಂ ಬ್ರಹ್ಮದೇವಾಯ ನಮಃ, ಓಂ ಇಂದ್ರದೇವಾಯ ನಮಃ. ಉದ್ದು ಕಾಳಿಗೆ ಓಂ ಗೋಮಾತ್ರೇ ನಮಃ, ಓಂ ಭುಜಂಗ ಸರ್ಪಾಯ ನಮಃ. ಹೆಸರು ಕಾಳಿಗೆ ಓಂ ವಿಷ್ಣವೇ ನಮಃ, ಓಂ ನಾರಾಯಣಾಯ ನಮಃ. ಅವರೆಕಾಳುಗೆ ಓಂ ಇಂದ್ರಾಣಿ ದೇವತಾಯ ನಮಃ, ಓಂ ಇಂದ್ರ ಮರುತ್ವಾಂತಾಯ ನಮಃ. ಹುರುಳಿಕಾಳುಗೆ ಓಂ ಚಿತ್ರಗುಪ್ತಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ. ಎಳ್ಳು ಕಾಳುಗೆ ಓಂ ಯಮದೇವಾಯ ನಮಃ, ಓಂ ಪ್ರಜಾಪತಯೇ ನಮಃ. ತೊಗರಿ ಕಾಳುಗೆ ಓಂ ಪೃಥ್ವೀ ದೇವಿಯೇ ನಮಃ, ಓಂ ಕ್ಷೇತ್ರಪಾಲಕಾಯ ನಮಃ. ಈ ತರಹ ಮಂತ್ರಗಳನ್ನು ಹೇಳುತ್ತಾ ಒಂದೊಂದು ಕಾಳನ್ನು ಮಾತ್ರ ಅರ್ಪಿಸಬೇಕು. 30 ಗ್ರಾಮು ಅಥವಾ 50 ಗ್ರಾಮು ಕಾಳನ್ನು ಮಾತ್ರ ಉಪಯೋಗಿಸಬೇಕು. ಶುಭಂ ಭೂಯಾತ್. ಶಿವಾರ್ಪಣಮಸ್ತು. ಸರ್ವೇ ಜನ ಸನಾತನ ಧರ್ಮಕರ್ತರು ಸುಖಿನೋ ಭವಂತು.